ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಮೂರು ಕಡಿಮೆ ಒಂಬತ್ತು ಕೋಟಿ ಮುನಿರಾಜ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ಪ್ರಭಾಚಂದ್ರರ ಟೀಕೆಯಿಂದ ಉದ್ಬೋಧಿತ ಕತೆಗಳು. ಪರಿಗ್ರಹ ವಿರತಿ ಅಣುವ್ರತದಲ್ಲಿ ಪ್ರಸಿದ್ಧನಾದ ಜಯಕುಮಾರನ ಕತೆ. ಕುರುಜಂಗಲ ದೇಶದ ಹಸ್ತಿನಾಪುರ ನಗರದಲ್ಲಿ ಕುರುವಂಶಿ ಸೋಮಪ್ರಭ ಇರುತ್ತಿದ್ದನು. ಅವನಿಗೆ ಜಯಕುಮಾರ ಹೆಸರಿನ ಪುತ್ರ ಇದ್ದನು. ಅವ ಜಯಕುಮಾರ ಪರಿಗ್ರಹ ಪ್ರಮಾಣ ವ್ರತದ ಧಾರಣೆ ಮಾಡಿದ್ದ ಹಾಗೂ ತನ್ನ ಸ್ತ್ರೀ ಸುಲೋಚನೆಯಿಂದಲೇ ಸಂಬಂಧ ಇಡುತ್ತಿದ್ದನು. ಒಂದು ಸಮಯ ಪೂರ್ವ ವಿದ್ಯಾಧರನ ಭವಗಳ ಕಥೆಯ ಬಳಿಕ ಅವನಿಗೆ ತನ್ನ ಪೂರ್ವ ಭವದ ಜ್ಞಾನವಾಯಿತು. ಇಂತಹ ಜಯಕುಮಾರ ಮತ್ತು ಸುಲೋಚನೆ ಹಿರಣ್ಯಧರ್ಮ ಮತ್ತು ಪ್ರಭಾವತಿ ಹೆಸರಿನ ವಿದ್ಯಾಧರ ಯುಗಲರ ರೂಪಧರಿಸಿ ಮೇರು ಇತ್ಯಾದಿಗಳಲ್ಲಿ ವಂದನೆ ಭಕ್ತಿ ಮಾಡಿ ಕೈಲಾಸ ಪರ್ವತದ ಮೇಲೆ ಭರತ ಚಕ್ರವರ್ತಿಯ ಮೂಲಕ ಪ್ರತಿಷ್ಠಿತ ಇಪ್ಪತ್ತ ನಾಲ್ಕು ಜಿನಾಲಯಗಳ ವಂದನೆ ಮಾಡಲು ಬಂದರು. ಅದೇ ಅವಸರದಲ್ಲಿ ಸೌಧರ್ಮೇಂದ್ರನು ಸ್ವರ್ಗದಲ್ಲಿ ಜಯಕುಮಾರನ ಪರಿಗ್ರಹ ಪರಿಣಾಮ ವ್ರತದ ಪ್ರಶಂಸೆ ಮಾಡುತ್ತಿದ್ದ. ಆಗ ಅವನ ಪರೀಕ್ಷೆ ಮಾಡಲೆಂದು ತರಿಪ್ರಭ ಹೆಸರಿನ ದೇವ ಬಂದನು.
ಅವನು ಸ್ತ್ರೀಯ ರೂಪ ಧಾರಣೆ ಮಾಡಿ ನಾಲ್ಕು ಸ್ತ್ರೀಯರ ಜೊತೆ ಜಯಕುಮಾರನ ಸಮೀಪ ಹೋಗಿ ಅನ್ನುವಳು, ಸುಲೋಚನೆಯ ಸ್ವಯಂವರದ ಸಮಯ ಯಾರು ನಿಮ್ಮ ಜೊತೆ ಯುದ್ಧ ಮಾಡಿದ ಅನಾಮಿ ವಿದ್ಯಾಧರ ರಾಜನ ರಾಣಿಗೆ ಅದು ಅತ್ಯಂತ ರೂಪವತಿ, ಯೌವನವತಿ, ಸಮಸ್ತ ವಿದ್ಯೆಗಳ ಧಾರಣೆ ಮಾಡುವವಳು ಮತ್ತು ಅವನಿಂದ ವಿರಕ್ತ ಚಿತ್ತವಿರು ಸ್ವೀಕೃತ ಮಾಡಿ ಒಂದು ವೇಳೆ ಅವನ ರಾಜ್ಯ ಮತ್ತು ತಮ್ಮ ಜೀವನ ಇಚ್ಛಿಸುತ್ತಿದ್ದಲ್ಲಿ ಹೀಗೆ ಅನ್ನುವುದನ್ನು ಕೇಳಿ ಜಯಕುಮಾರ ಅನ್ನುತ್ತಾನೆ, ಹೇ ಸುಂದರಿ, ಹೀಗೆ ಅನ್ನಬೇಡಿ. ಪರಸ್ತ್ರೀ ನನಗಾಗಿ ಮಾತೆಯ ಸಮಾನವಿರಲಾಗಿದೆ. ಅದಾದ ಬಳಿಕ ಅವಳೇ ಸ್ತ್ರೀ ಜಯಕುಮಾರನ ಮೇಲೆ ಬಹಳ ಉಪಸರ್ಗ ಮಾಡಿದಳು. ಆದರೆ ಜಯಕುಮಾರನ ಮನಸ್ಸು ಚಂಚಲವಾಗಲಿಲ್ಲ. ಅದಾದ ಬಳಿಕ ರತಿಪ್ರಭ ದೇವ ಮಾಯೆಯನ್ನು ಸಂಕೋಚಿತ ಮಾಡಿ ಮೊದಲಿನ ಎಲ್ಲ ಸಮಾಚಾರವನ್ನು ಹೇಳಿ ಪ್ರಶಂಸೆ ಮಾಡಿ ಮತ್ತು ವಸ್ತ್ರ ಇತ್ಯಾದಿಗಳಿಂದ ಪೂಜೆ ಮಾಡಿ ಸ್ವರ್ಗಕ್ಕೆ ತೆರಳಿದನು. ಎಲ್ಲರಿಗೂ ಜಯ ಜಿನೇಂದ್ರ.